ಎಲ್ರಿಗೂ ನಮಸ್ಕಾರ. ಒಂದು ವಿಶೇಷವನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ವಿಶೇಷ ಅಂದರೆ ಇವತ್ತು ಚರ್ಚೆಯಲ್ಲಿರೋ ವಿಷಯನೇ, ಅದರಲ್ಲೂ ರಾಜ್ಯ ಸರ್ಕಾರಿ ನೌಕರರಿಗೆ, ಅದರಲ್ಲೂ ಸರ್ಕಾರಿ ನೌಕರರಿಗೆ ಸಂಬಂಧಪಟ್ಟಂಥ ಒಂದು ವಿಚಾರ. ಪಿಂಚಣಿ ವಿಷಯ ನಿಮಗೆ ಗೊತ್ತು, ಕಳೆದ ಎರಡು ದಶಕಗಳಿಂದಲೂ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ಎರಡು ಸಾವಿರದ ನಾಲ್ಕರಿಗಿಂತ ಮುಂಚೆ ಒ ಪಿ ಎಸ್ ಅಂತ ಇತ್ತು. ಅಂದರೆ ಒ ಪಿ ಎಸ್ ಅಂದರೆ ಅವಾಗಿನ ಅದಕ್ಕೆ ಒ ಪಿ ಎಸ್ ಅಂತ ಇದ್ದಿಲ್ಲ, ಒಟ್ಟು ಒಂದು ಪಿಂಚಣಿ ಯೋಜನೆ ಅಂತ ಇತ್ತು. ಎರಡು ಸಾವಿರದ ನಾಲ್ಕರಲ್ಲಿ N P S new pension scheme ಬಂದಮೇಲೆ ಅದಕ್ಕೆ ಓಲ್ಡ್ ಪೆನ್ಷನ್ ಸ್ಕೀಮ್ ಅಂತ ಅನ್ನೋಕೆ ಶುರು ಮಾಡಿದರು. ಈಗ ಸುದ್ದಿ ಏನಪ್ಪ ಅಂತಂದರೆ ಒ ಪಿ ಎಸ್ ಕಾಲ ಎರಡು ಸಾವಿರದ ನಾಲ್ಕನೇ ಇಸ್ವಿ ಜನವರಿ ಒಂದನೇ ತಾರೀಕಿಗೆ ಮುಗೀತು. ಅದಾದ ಮೇಲೆ ಎನ್ ಪಿ ಎಸ್ ಬಂತು. ಈಗ ಕೇಂದ್ರ ಸರ್ಕಾರ ಯು ಪಿ ಎಸ್ ಘೋಷಣೆ ಮಾಡಿದೆ. ಆ ಯು ಪಿ ಎಸ್ ಈ ಯೋಜನೆಯೂ ಸಹ ತುಂಬ ಅಳೆದು ತೂಗಿ ಎಲ್ಲ ಲೆಕ್ಕಾಚಾರ ಮಾಡಿ ಈಗ ಕೇಂದ್ರ ಸರ್ಕಾರ ಯು ಪಿ ಎಸ್ ಯೋಜನೆಯನ್ನು ಮುಂದಿಟ್ಟಿದೆ. ಈಗ ಎನ್ ಪಿ ಎಸ್ ಬೇಡ ಅಂತ ಸರ್ಕಾರಿ ಸರ್ಕಾರಿ ನೌಕರರು ಹೇಳ್ತಾ ಇದ್ರು, ಒ ಪಿ ಎಸ್ ಬೇಕು ಅಂತೇಳಿ. ಆದರೆ ಈ ಯು ಪಿ ಎಸ್ಸಿಗೆ ಏನು ಹೇಳ್ತಿದ್ದಾರೆ? ಯು ಪಿ ಎಸ್ಗೂ ಸಹ ಭಾಳಷ್ಟು ಜನ ಸರ್ಕಾರಿ ನೌಕರರು ನಮಗೆ ಈ ಯೋಜನೆ ಬೇಡ ಅಂತಲೇ ಹೇಳ್ತಿದ್ದಾರೆ. ಯಾಕೆ ಇವ್ರು ಹೇಗೆ ಹೇಳ್ತಿ ಹೀಗೆ ಹೇಳ್ತಿದ್ದಾರೆ, ಮತ್ತು ಸರ್ಕಾರಗಳು ಏನು ಮಾಡ್ತಾ ಇದ್ದಾವೆ, ಏನಿದೆ ವಿಷಯ, ಅದನ್ನು ಹೇಳೋಕ್ಕೆ ನಾನೀಗ ನಿಮ್ಮ ಮುಂದೆ ಬಂದಿರೋದು. ಸರ್ಕಾರಿ ನೌಕರರಿಗೆ ಮೊದಲು ಒಂದು ಇತ್ತಲ್ಲ ಪಿಂಚಣಿ ವ್ಯವಸ್ಥೆ, ಆವಾಗ ಬರೀ ಪಿಂಚಣಿ ಅಂತ ಹೇಳ್ತಿದ್ರು. ಅದಕ್ಕೆ ಅದಕ್ಕೆ ಈಗ ಒ ಪಿ ಎಸ್ ಅಂತಾರೆ, ಓಲ್ಡ್ ಪೆನ್ಷನ್ ಸ್ಕೀಮ್, ಹಳೆ ಪಿಂಚಣಿ ಯೋಜನೆ. ಈ ಯೋಜನೆಯಲ್ಲಿ ಎಂತೆಂಥ ಅವಕಾಶಗಳಿತ್ತು, ಎಷ್ಟು ವೈಭವವಾಗಿತ್ತು ಅಂತಂದರೆ, ಈ ಯೋಜನೆ ಕೆಳಗೆ ಸರ್ಕಾರಿ ನೌಕರ ನಿವೃತ್ತಿಯಾಗುವ ಕೊನೆಯ ತಿಂಗಳಿದೆಯಲ್ಲ, ಆ ಕೊನೆಯ ತಿಂಗಳಲ್ಲಿ ಎಷ್ಟು ವೇತನ ಪಡಿತಾ ಇದ್ನೋ ಅದರ ಅರ್ಧದಷ್ಟು ವೇತನ ಪಿಂಚಣಿಯಾಗಿ ಬರುತ್ತೆ. ಮತ್ತೆ ಕಾಲ ಕಾಲಕ್ಕೆ ಏನು ವೇತನ ಆಯೋಗದ ವರದಿಗಳು ಅನುಷ್ಠಾನ ಆಗುತ್ತೆ, ಆ ವರದಿಗಳು ಈ ಪೆನ್ಷನ್ದಾರರಿಗೂ ಸಹ ಅನುಷ್ಠಾನ ಆಗುತ್ತೆ. ಮತ್ತೆ ಆಗಾಗ ಈ ಭತ್ಯೆಗಳೇನು ಹೆಚ್ಚಾಗ್ತಾ ಇದ್ವು, ತುಟ್ಟಿ ಭತ್ಯೆಗಳು, ಅದರ ತ ಅದಕ್ಕೂ ಸರಿಯಾಗಿ ಈ ಹಳೆ ಪಿಂಚಣಿ ಯೋಜನೆಯಲ್ಲಿ ಪಿಂಚಣಿ ಜಾಸ್ತಿ ಆಗ್ತಾ ಇತ್ತು. ಮತ್ತೆ ಈ ಪಿಂಚಣಿ ಯೋಜನೆಗಾಗಿ ಆ ಹಿಂದೆ ಇದ್ದಂಥ ನೌಕರ ಇದ್ರಲ್ಲ ಎರಡ್ ಸಾವಿರದ ನಾಲ್ಕರಿಗಿಂತ ಮುಂಚೆ, ಅವರಲ್ಲಿ ಅವ್ರ ಸಂಬಳ ತಗೋತಾ ಇರ್ಬೇಕಾದ್ರೆ ಏನನ್ನೂ ಅಲ್ಲಿ ಕಟ್ ಮಾಡ್ಕೋತಾ ಇದ್ದಿಲ್ಲ. ಮತ್ತು ಈ ಪಿಂಚಣಿ ತಗೊಳ್ತಾ ಇರ್ತಕ್ಕಂಥ ನೌಕರ ಏನಾದರೂ ಮೃತಪಟ್ಟರೆ ಆ ಪಿಂಚಣಿಯನ್ನ ಅವರ ಕುಟುಂಬದವರಿಗೆ ಮುಂದುವರಿಸ್ತಾ ಇದ್ರು. ನಿವೃತ್ತಿ ಟೈಮಲ್ಲಿ ಸರಿಸುಮಾರು ಇಪ್ಪತ್ತು ಲಕ್ಷದವರೆಗೂ ಸಹ ಗ್ರಾಚ್ಯುಟಿ ಫಂಡ್ ಸಿಗ್ತಾ ಇತ್ತು. ಈ ಯೋಜನೆ ಇದೆಯಲ್ಲ, ಈ ಯೋಜನೆ ಬಗ್ಗೆ ಬಹಳಷ್ಟು ಜನ ಸರ್ಕಾರಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ರು. ಯಾಕಂದ್ರೆ ಈಗ ಮನುಷ್ಯನ ಜೀವನದ ಆಯಸ್ಸೇನಿದೆ ಜಾಸ್ತಿ ಆಗ್ತಾ ಇದೆ. ಸರಾಸರಿ ಎಪ್ಪತ್ತು ವರ್ಷ ಬದುಕ್ಬೋದು, ಎಂಬತ್ತು ವರ್ಷ ಹಿಂಗೆ ಬದುಕ್ತಾ ಇದ್ದಾರೆ ಜನ. ಹಾಗಾಗಿ ಒಬ್ಬ ಸರ್ಕಾರಿ ನೌಕರ ಆ ಅವರ ಆಯುಷು ಜಾಸ್ತಿ ಆಗ್ತಾ ಇರೋದ್ರಿಂದ ಪಿಂಚಣಿಯ ಹೊರೆ ಸರ್ಕಾರಕ್ಕೆ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇದು ಬಹಳ ದೊಡ್ಡ ಹೊರೆ ಆಗುತ್ತೆ, ಸರ್ಕಾರಕ್ಕೆ ನಿಭಾಯಿಸೋಕ್ಕಾಗಲ್ಲ ಅಂತ ಎಲ್ಲ ಯೋಚನೆ ಮಾಡ್ತಾ ಇದ್ರು. ಏನಾದರೂ ಮಾಡ್ಬೇಕಿದಕ್ಕೆ ಅಂತ ಆರ್ಥಿಕ ಸಲಹೆಗಾರರು ಸರ್ಕಾರಕ್ಕೆ ಸಲಹೆಗಳನ್ನು ಕೊಡ್ತಾ ಇದ್ರು. ಹಾಗಾಗಿ ಸರ್ಕಾರ ಏನು ಮಾಡ್ತು, ಎರಡು ಸಾವಿರದ ನಾಲ್ಕನೇ ಇಸ್ವಿ ಜನವರಿ ಒಂದನೇ ತಾರೀಕಿಂದ N P S new pension scheme, ಹೊಸ ಪಿಂಚಣಿ ಯೋಜನೆಯನ್ನು ಜಾರಿಗೆ ತಂತು. ಈ ಎನ್ ಪಿ ಎಸ್ ಸ್ಕೀಮ್ನ ವಿಶೇಷ ಏನಪ್ಪಾ ಅಂದರೆ, ಈಗ ಒ ಪಿ ಎಸ್ ಸ್ಕೀಮಲ್ಲಿ ಪಿಂಚಣಿದಾರರಿಗೆ ನಿವೃತ್ತಿಯ ನಂತರ ಎಷ್ಟು ಪೆನ್ಷನ್ ಬರುತ್ತೆ ಅಂತ ಅವ್ರಿಗೆ ಗ್ಯಾರಂಟಿ ಇರ್ತಿತ್ತು. ಕೊನೆ ತಿಂಗಳು ಏನು ಸಂಬಳ ತಗೋತಾರೋ ಅದರ ಅರ್ಧದಷ್ಟು, ಮತ್ತು ತುಟ್ಟಿ ಭತ್ಯೆ ಹೆಚ್ಚಾದಂಗೆ ಅಥವಾ ಏನು ವೇತನ ಆಯೋಗದ ವರದಿಗಳಿದಾವೆ ಅವು ಬಂದಾಗೆ ನಮ್ಗೆ ಪೆನ್ಷನ್ ಜಾಸ್ತಿ ಆಗುತ್ತೆ ಅಂತ ಗ್ಯಾರಂಟಿ ಇತ್ತು. ಆದರೆ ಎನ್ ಪಿ ಎಸ್ ಸ್ಕೀಮಲ್ಲಿ ನಿವೃತ್ತಿ ಆದಮೇಲೆ ಎಷ್ಟು ಪೆನ್ಷನ್ ಸಿಗುತ್ತೆ ಅಂತ ಹೇಳಿ ಯಾರಿಗೂ ಹೇಳೋಕ್ಕಾಗ್ತಾ ಇದ್ದಿಲ್ಲ. ಯಾಕೆ ಅಂದರೆ ಮಾರುಕಟ್ಟೆ ಬೆಳವಣಿಗೆ, ಮಾರುಕಟ್ಟೆ ಅಂದರೆ ನಾವು ಮ್ಯೂಚುವಲ್ ಫಂಡ್ ಇರ್ಬೋದು, ಶೇರ್ ಮಾರ್ಕೆಟ್ ಇರ್ಬೋದು, ಅಥವಾ ಒಟ್ಟು ಏನು ಮಾರುಕಟ್ಟೆ ಇದೆ, ಆರ್ಥಿಕ ಮಾರುಕಟ್ಟೆ, ಈ ಆರ್ಥಿಕ ಮಾರುಕಟ್ಟೆಯ ಬೆಳವಣಿಗೆ ಆಧಾರದ ಮೇಲೆ ನಿಮಗೆ ಪಿಂಚಣಿ ಎಷ್ಟು ಸಿಗುತ್ತೆ ಅನ್ನೋದು ನಿಗದಿಯಾಗುತ್ತೆ ಅನ್ನೋದು ಈ ಎನ್ ಪಿ ಎಸ್ ಸ್ಕೀಮಲ್ಲಿ ಇದ್ದಂಥ ಒಂದು ಮೂಲವಾದಂಥ ಒಂದು ಬೇಸಿಕ್ ಆದಂಥ ತತ್ವ. ಜೊತೆಗೆ ಈ ನೌಕರರು ಏನು ಡ್ಯೂಟಿ ಮಾಡ್ತಾ ಇರ್ತಾರಲ್ಲ, ಅವರ ವೇತನದಲ್ಲಿ ಹತ್ತು ಪರ್ಸೆಂಟಷ್ಟು ಕಡಿತ ಆದರೆ ಕೇಂದ್ರ ಸರ್ಕಾರ ಅದಕ್ಕೆ ಹದಿನಾಲ್ಕು ಪರ್ಸೆಂಟಷ್ಟು ಆಡ್ ಮಾಡ್ತಾ ಇತ್ತು. ಈ ದುಡ್ಡನ್ನು ಬೇರೆ ಬೇರೆ ಕಡೆ ಇನ್ವೆಸ್ಟ್ ಮಾಡ್ತಾ ಇತ್ತು. ಮತ್ತೆ ಈ ಕುಟುಂಬ ಪಿಂಚಣಿ, ಒಬ್ಬ ನೀವು ನೀವು ಕುಟುಂಬ ಪಿಂಚಣಿಗೂ ಸಹ ಒಂದು ನಿಯಮ ಆಯ್ತು, ಈ ನಿಯಮ ಇತ್ತು ಎನ್ ಪಿ ಎಸ್ ಅಲ್ಲಿ. ಸರ್ಕಾರಿ ನೌಕರರ ಈ ವೇತನದಿಂದ ಕಟಾವು ಮಾಡಿ ಪಿಂಚಣಿ ನಿಧಿಯಲ್ಲಿ ಎಷ್ಟು ಮೊತ್ತ ಸಂಗ್ರಹ ಆಗ್ತಾ ಇತ್ತು, ಮತ್ತೆ ನಿವೃತ್ತಿ ಟೈಮಲ್ಲಿ ಅವರು ಯಾವ ವಾರ್ಷಿಕ ಯೋಜನೆಯನ್ನು ಆಯ್ಕೆ ಮಾಡ್ಕೋತಾ ಇದ್ರೋ ಅದರ ಪ್ರಕಾರ ಇವರಿಗೆ ಕುಟುಂಬದವರಿಗೆ ಪಿಂಚಣಿ ನಿಗದಿ ಆಗ್ತಾ ಇತ್ತು. ಸಶಸ್ತ್ರ ಸಿಬ್ಬಂದಿ ಮತ್ತೆ ಮಿಲಿಟರಿ ಕರ್ತವ್ಯದಲ್ಲಿ ಇರೋರನ್ನ ಬಿಟ್ಟು ಎರಡ್ ಸಾವಿರದ ನಾಲ್ಕರ ಜನವರಿ ಒಂದರ ನಂತರ ಕೇಂದ್ರ ಸರ್ಕಾರಿ ನೌಕರರಿಗೆ ಮತ್ತೆ ಖಾಸಗಿ ವಲಯದ ನೌಕರರಿಗೂ ಸಹ ಈ ಯೋಜನೆ ಅನ್ವಯ ಆಗ್ತಾ ಇತ್ತು. ಸರ್ಕಾರ ಏನ್ ಮಾಡ್ತಾ ಇತ್ತು, ಈ ನೌಕರರಿಂದ ಕಟಾವು ಮಾಡಿದಂಥ ಹಣ ಮತ್ತೆ ತಾನು ಹಾಕಿದಂಥ ಶೇಕಡ ಹದಿನಾಲ್ಕರಷ್ಟು ಹಣ ಏನಿತ್ತು ಇದನ್ನ ಮ್ಯೂಚುವಲ್ ಫಂಡ್ಗಳಲ್ಲಿ ಅಥವಾ ಬೇರೆ ಬೇರೆ ಕಡೆ ಅದನ್ನು ತೊಡಗಿಸ್ತಾ ಇತ್ತು. ಆ ಹಣವನ್ನು ವೃದ್ಧಿ ಮಾಡ್ತಾ ಇತ್ತು, ಅದನ್ನ ನಿಮಗೆ ಕೊಡ್ತೀವಿ ಅಂತ ಹೇಳ್ತಾ ಇತ್ತು. ಆದ್ರೆ ಇದು ಸರ್ಕಾರಿ ನೌಕರರಿಗೆ ಇಷ್ಟ ಆಗ್ತಾ ಇದ್ದಿಲ್ಲ. ಯಾಕೆ ಅಂದ್ರೆ ಮೊಟ್ಟ ಮೊದಲನೇದಾಗಿ ಇವರಿಗೆ ಎಷ್ಟು ಪಿಂಚಣಿ ಬರುತ್ತೆ ಅಂತ ಗೊತ್ತಾಗ್ತಾ ಇದ್ದಿಲ್ಲ. ಆಮೇಲೆ ಸರ್ಕಾರ ಇನ್ವೆಸ್ಟ್ ಮಾಡುತ್ತೆ ಅಂತ ಹೇಳ್ತಾ ಇದೆ. ಯಾವ ಕಂಪನಿ ಮೇಲೆ ಇನ್ವೆಸ್ಟ್ ಮಾಡುತ್ತೆ, ಯಾವ ಮ್ಯೂಚುವಲ್ ಫಂಡ್ ಮೇಲೆ ಇನ್ವೆಸ್ಟ್ ಮಾಡುತ್ತೆ, ಈ ಸ್ಪಷ್ಟತೆನೂ ಇದ್ದಿಲ್ಲ. ಆಮೇಲೆ ಇದೆಲ್ಲ ಅನಿಶ್ಚಿತತೆ ಇರೋದ್ರಿಂದ ಎಷ್ಟು ಸಿಗುತ್ತೆ ಅಂತ ಗೊತ್ತಾಗದಿರೋ ಕಾರಣಕ್ಕೆ ಸರ್ಕಾರಿ ನೌಕರರು ಇದನ್ನು ವಿರೋಧ ಮಾಡೋಕೆ ಶುರು ಮಾಡಿದರು. ಇದು ಎಂಥ ರಾಜಕೀಯ ತಿರುವನ್ನು ಪಡೀತು ಅಂತಂದರೆ, ಕೇಂದ್ರ ಸರ್ಕಾರ ಎರಡು ಸಾವಿರದ ನಾಲ್ಕನೇ ಇಸ್ವಿಯಲ್ಲಿ ಜಾರಿ ಮಾಡಿದಂಥ ಈ ಯೋಜನೆ ಏನಿದೆ, ನಂತರ ಕೇಂದ್ರದಲ್ಲಿ ಎನ್ ಡಿ ಎ ಸರ್ಕಾರ ಆಡಳಿತಕ್ಕೆ ಬಂತು. ಆದರೆ ಎನ್ ಡಿ ಎ ಯೇತರ, ಬಿ ಜೆ ಪಿ ಯೇತರ ರಾಜಕೀಯ ಪಕ್ಷಗಳು ಎಲ್ಲೆಲ್ಲಿ ಅಧಿಕಾರ ಮಾಡ್ತಾ ಇದ್ವೋ ಆ ಎಲ್ಲ ರಾಜ್ಯಗಳಲ್ಲೂ ಸಹ ಈ ಎನ್ ಪಿ ಎಸ್ ಯೋಜನೆಯನ್ನ ವಿರೋಧ ಮಾಡಿದ್ವು, ನಾವು ಇದನ್ನ ಜಾರಿಗೆ ತರೋದಿಲ್ಲ ಅಂತ ಹೇಳಿ. ಮತ್ತು ಅವರು ಓಲ್ಡ್ ಪೆನ್ಷನ್ ಸ್ಕೀಮನ್ನೇ ಅದನ್ನ ಜಾರಿಗೆ ತಂದರು. ಇದು ಇದೆಷ್ಟು ಒತ್ತಡ ಆಯಿತು ಕೇಂದ್ರ ಸರ್ಕಾರದ ಮೇಲೆ ಅಂತಂದ್ರೆ, ಈಗ ಏನು ವಿರೋಧ ಪಕ್ಷಗಳಿದ್ವಲ್ಲ, ಈ ವಿರೋಧ ಪಕ್ಷಗಳು ತಮ್ಮ ಪ್ರಣಾಳಿಕೆಯಲ್ಲೂ ಸಹ ಇದನ್ನ ಹಾಕಿದ್ವು. ಇದು ಜನಾಕರ್ಷಣೀಯವಾಗಿ ಕಾಣ್ತು. ಪ್ರಣಾಳಿಕೆಯಲ್ಲಿ ನಾವು ಈ ಓಲ್ಡ್ ಪೆನ್ಷನ್ ಸ್ಕೀಮನ್ನೇ ಜಾರಿಗೆ ತರ್ತೀವಿ ಅಂತ ಹೇಳಿದ್ರು. ಕೊನೆಗೆ ತಲೆ ಕೆಟ್ಟು ಕೇಂದ್ರ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ಓಲ್ಡ್ ಪೆನ್ಷನ್ ಸ್ಕೀಮ್ ಮತ್ತು N P S new pension scheme ಇದ್ರ ಬಗ್ಗೆ ಅಧ್ಯಯನ ಮಾಡಿ ಸಲಹೆ ಕೊಡಲಿಕ್ಕೆ ಒಂದು ಸಮಿತಿಯನ್ನು ರಚನೆ ಮಾಡ್ತು. ಆ ಸಮಿತಿ ಒಂದು ವರದಿಯನ್ನು ಕೊಡ್ತು. ಈ ವರದಿಯ ಆಧಾರದ ಮೇಲೆ ಈಗ ಯು ಪಿ ಎಸ್ ಅಂದರೆ ಯೂನಿಫೈಡ್ ಪೆನ್ಷನ್ ಸ್ಕೀಮ್, ಏಕೀಕೃತ ಪಿಂಚಣಿ ಯೋಜನೆ ಜಾರಿ ತರ್ತೇವೆ ಅಂತೇಳಿ ಕೇಂದ್ರ ಸರ್ಕಾರ ಘೋಷಣೆ ಮಾಡಿದೆ. ಇದಕ್ಕೆ ಒಂದು ಸ್ವಲ್ಪ ರಾಜಕೀಯ ಕಾರಣಗಳು ಇದ್ದಾವೆ. ಹೇಗೆ ಅಂದರೆ, ಅದಕ್ಕಿಂತ ಮುಂಚೆ ಈ ಯೋಜನೆಗೂ ಹಿಂದಿನ ಯೋಜನೆಗೂ ಏನು ವ್ಯತ್ಯಾಸ ಇದೆ ಅಂತ ನೋಡೋಣ. ಈ ಕೆಲ ದಿನಗಳ ಹಿಂದೆ ಯೋಜನೆ ಘೋಷಣೆ ಆಯ್ತಲ್ಲ, U P S unified pension scheme, ಸರ್ಕಾರಿ ನೌಕರರು ತಕ್ಷಣಕ್ಕೆ ರೆಸ್ಪಾನ್ಸ್ ಮಾಡೋಕ್ಕಾಗಲಿಲ್ಲ, ಇದೇನು ಅದೇನು ಅಂತ ಅರ್ಥ ಮಾಡ್ಕೊಳ್ಳೋದ್ರಲ್ಲೇ ಸ್ವಲ್ಪ ಟೈಮ್ ಆಯಿತು. ಆಮೇಲೆ ಇಲ್ಲ ಇಲ್ಲ ಈ ಯೋಜನೆನೂ ಬೇಡ ಅಂತ ಅಂದರು. ಒಂದು ರೀತಿಯಲ್ಲಿ ಈ ಯು ಪಿ ಎಸ್ ಏನಿದೆ ಇದು ಓಲ್ಡ್ ಪೆನ್ಷನ್ ಸ್ಕೀಮ್ ಇತ್ತಲ್ಲ, ಅದಕ್ಕೂ ಮತ್ತೆ ಈ ನ್ಯೂ ಪೆನ್ಷನ್ ಸ್ಕೀಮ್ ಇವೆರಡನ್ನೂ ಒಂದು ರೀತಿ ಕಲಸಿ ಇದರಲ್ಲಿ ಏನು ಮಾಡ್ಬೋದು ಏನು ತೆಗಿಬೋದು ಅಂತ ಅದರಿಂದ ಒಂದಿಷ್ಟು ಅಂಶಗಳನ್ನು ಇದರಿಂದ ಒಂದಿಷ್ಟು ಅಂಶಗಳನ್ನು ತೆಗೆದುಕೊಂಡು ಈ ಯೂನಿಫೈಡ್ ಪೆನ್ಷನ್ ಸ್ಕೀಮನ್ನು ಮಾಡಿದ್ದಾರೆ. ಈಗ ಎನ್ ಪಿ ಎಸ್ ಅಲ್ಲಿ ಎಲ್ಲರ ವಿರೋಧ ಏನಿತ್ತು, ನಮಗೆ ಎಷ್ಟು ನಿವೃತ್ತಿ ವೇತನ ಬರುತ್ತೆ ಅಂತ ಗೊತ್ತೇ ಆಗೋದಿಲ್ಲ, ನಿಗದಿ ಇಲ್ಲ, ಖಚಿತತೆ ಇಲ್ಲ ಅನ್ನುವಂಥ ಪ್ರಶ್ನೆ ಇತ್ತಲ್ಲ, ಅದಕ್ಕೆ ಈ U P S united unified pension ಸ್ಕೀಮಲ್ಲಿ ಒಂದು ಉತ್ತರ ಕೊಟ್ಟಿದ್ದಾರೆ. ಅದೇನು ಅಂದರೆ, ಇದರಲ್ಲಿ ಇಪ್ಪತ್ತೈದು ವರ್ಷ ಯಾರು ಸರ್ಕಾರಿ ನೌಕರರಾಗಿ ಕೆಲಸ ಮಾಡಿರ್ತಾರೆ, ಈಗ ಸದ್ಯ ಇದು ಕೇಂದ್ರ ಸರ್ಕಾರಿ ನೌಕರಿಗೆ ಅನ್ವಯ ಆಗ್ತಾ ಇದೆ, ನಾನು ಮುಂದೆ ಹೇಳ ಹೇಳ್ತೇನೆ ಅದನ್ನ. ಯಾರು ಇಪ್ಪತ್ತೈದು ವರ್ಷ ಕೆಲಸ ಮಾಡಿರ್ತಾರೆ ಅವರು ನಿವೃತ್ತಿಯ ಕೊನೆಯ ವರ್ಷ ಹನ್ನೆರಡು ತಿಂಗಳೇನಿದೆ, ಹನ್ನೆರಡು ತಿಂಗಳಲ್ಲಿ ಏನು ಅವರು ವೇತನ ಪಡಿತಾ ಇದ್ರು ಆ ಮೂಲ ವೇತನದ ಶೇಕಡ ಐವತ್ತರಷ್ಟು ಹಣ ಪಿಂಚಣಿ ರೂಪದಲ್ಲಿ ಸಿಗುತ್ತೆ. ಒಂದು ಸ್ಪಷ್ಟತೆ ಸಿಕ್ತು. ಎಷ್ಟು ಸಿಗುತ್ತೆ ಅಂತಂದ್ರೆ ಆಯ್ತಪ್ಪ ಎಷ್ಟು ಸಿಗುತ್ತೆ ನಿಮಗೆ ಅಂತ. ಈಗ ಇಪ್ಪತ್ತೈದು ವರ್ಷಕ್ಕಿಂತ ಕಡಿಮೆ ಕೆಲಸ ಮಾಡಿದ್ರೆ, ಒಂದು ಹತ್ತು ವರ್ಷ ಹದಿನೈದು ವರ್ಷ ಕೆಲಸ ಮಾಡಿದ್ರೆ ಅವರಿಗೆ ಅದಕ್ಕೆ ಅನುಗುಣವಾಗಿ ಪಿಂಚಣಿ ನಿಗದಿ ಆಗುತ್ತೆ ಅಂತ ಈ ಯು ಪಿ ಎಸ್ ಸ್ಕೀಮಲ್ಲಿದೆ. ಇನ್ನು ಹತ್ತು ವರ್ಷ ಕೆಲಸ ಮಾಡಿದವರಿಗೆ ಹತ್ತು ಸಾವಿರ ರೂಪಾಯಿ ಪಿಂಚಣಿ ಸಿಗುತ್ತೆ. ಸ್ಪಷ್ಟತೆ ಆಯಿತು. ಅವರಿಗೆ ಕೊನೆ ಹನ್ನೆರಡು ತಿಂಗಳ ಸರಾಸರಿ ಸಿಗುತ್ತೆ, ಇವ್ರಿಗೆ ಎಷ್ಟು ಸಿಗುತ್ತೆ, ಹತ್ತು ವರ್ಷ ಕೆಲಸ ಮಾಡಿದ್ರೆ ಹತ್ತು ವರ್ಷ ಸಿಗುತ್ತೆ.
ಇನ್ನು ನಿವೃತ್ತ ಈ ನೌಕರ ಏನಿದ್ದಾರೆ, ಪಿನ್ ಪೆನ್ಷನ್ ತಗೋತಾ ಇರೋರು, ಇವರ ಕುಟುಂಬದವರು ಏನಾದರೂ ಮೃತಪಟ್ಟರೆ ಶೇಕಡ ಅರವತ್ತರಷ್ಟು ಪಿಂಚಣಿ ಸಿಗುತ್ತೆ. ಇದು ಯು ಪಿ ಎಸ್. ಆಮೇಲೆ ಈ ಯು ಪಿ ಎಸ್ ಏನಿದೆ ಇದು ಹಣದುಬ್ಬರ, ಹಣದುಬ್ಬರದ ಪ್ರಮಾಣ ಏನಿದೆ ಅದರ ಆಧಾರದ ಮೇಲೆ ಈ ಪೆನ್ಷನ್ ಯು ಪಿ ಎಸ್ ಏನಿದೆ ಅದು ಹೆಚ್ಚಾಗ್ತಾ ಇರುತ್ತೆ, ಕಡಿಮೆ ಆಗ್ತಾ ಇರುತ್ತೆ ಅನ್ನೋದನ್ನು ಹೇಳಿದ್ದಾರೆ. ಮತ್ತೆ ಇದಕ್ಕೆ ಸರ್ಕಾರಿ ನೌಕರರ ಮೂಲ ವೇತನದಿಂದ ಶೇಕಡ ಹತ್ತರಷ್ಟು ಕಡಿತ ಆದರೆ ಕೇಂದ್ರ ಸರ್ಕಾರ ಶೇಕಡ ಹದಿನೆಂಟರಷ್ಟು ಪಾವತಿ ಮಾಡುತ್ತೆ. ಮತ್ತು ಇನ್ನೊಂದೇನೆಂದರೆ, ಈ ಈಗ ಎನ್ ಪಿ ಎಸ್ ಅಲ್ಲಿ ಇದಾರಲ್ಲ ನೌಕರರು, ಈ ನೌಕರರು ಅವರು ಈ ಎನ್ ಪಿ ಎಸ್ ಅಲ್ಲೇ ಮುಂದುವರಿಬೋದು. ಬೇಡಪ್ಪ ಅಂತಂದ್ರೆ U P S unified pension ಸ್ಕೀಮನ್ನು ಒಪ್ಕೋಬಹುದು. ಆದರೆ ಯೂನಿಫೈಡ್ ಪೆನ್ಷನ್ ಸ್ಕೀಮನ್ನು ಒಪ್ಕೊಂಡ ಮೇಲೆ ಮತ್ತೆ ವಾಪಸ್ ಬರೋಕ್ಕಾಗಲ್ಲ. ನಾನು ಎನ್ ಪಿ ಎಸ್ಗೆ ಬರ್ತೇನೆ ಅಂತೇಳಿ ಅಥವಾ ಇನ್ನೇನಾರ ಮಾಡ್ತೇನೆ ಅಥವಾ ಸ ಯು ಪಿ ಎಸ್ ಏನಾರ ಮಾಡ್ತೇನೆ, ಅದು ಇದೆಲ್ಲ ಇಲ್ಲ. ಯು ಪಿ ಎಸ್ ಒಪ್ಕೊಂಡ್ಮೇಲೆ ಮುಗೀತು. ಈಗ ಅವ್ರು ಎನ್ ಪಿ ಎಸ್ ಅಲ್ಲಿ ಇರ್ಬೋದು, ಇಲ್ಲ ಯು ಪಿ ಎಸ್ಸಿಗೆ ಹೋಗ್ಬೋದು. ಯು ಪಿ ಎಸ್ಗೆ ಹೋಗಿ ಮತ್ತೆ ಎನ್ ಪಿ ಎಸ್ಸಿಗೆ ಬರ್ತೇನೆ ಅಂದರೆ ಅದಕ್ಕೆ ಅವಕಾಶ ಆಗಲ್ಲ. ಈಗ ಹಾಲಿ ಕೇಂದ್ರ ಸರ್ಕಾರ ಏನು ಘೋಷಣೆ ಮಾಡಿದೆ, ಈ ಸ್ಕೀಮಲ್ಲಿ ಒಂದು ಇಪ್ಪತ್ತೈದು ಲಕ್ಷ ಸರ್ಕಾರಿ ನೌಕರರು ಬರ್ತಾರೆ. ಎಲ್ಲ ರಾಜ್ಯ ಸರ್ಕಾರಗಳೇನಾದರೂ ಈ ಯು ಪಿ ಎಸ್ ಸ್ಕೀಮನ್ನು ಒಪ್ಕೊಂಡ್ರೆ ಒಂದು ತೊಂಬತ್ತು ಲಕ್ಷ ನೌಕರರು ಈ ಯೋಜನೆ ಅಡಿಯಲ್ಲಿ ಬರ್ತಾರೆ. ಹಾಗಾಗಿ ಈ ಒ ಪಿ ಎಸ್ ಸ್ಕೀಮಲ್ಲಿ ಹೆಂಗಿದೆ ಹಿಂಗಿದೆ ಅಂತ ಹೇಳ್ತಿದಾರಲ್ಲ, ಅವರಿಗೊಂದು ಸಮಾಧಾನ ಆಗಿರ್ಬೋದೇನೋ. ಆದರೆ ಸರ್ಕಾರಿ ನೌಕರರು ಇದಕ್ಕೆ ಒಂದು ವಿರೋಧ ಮಾಡ್ತಾನೆ ಇದ್ದಾರೆ. ಯಾಕಂದರೆ ಒ ಪಿ ಎಸ್ ಇತ್ತಲ್ಲ, ಅದೊಂದು ಭಾಳ ವೈಭವಯುತವಾದ ಯೋಜನೆ. ಎಂಥ ನೆಮ್ಮದಿ ಯೋಜನೆ ಅಂತಂದರೆ, ಒಂದು ಸರ್ಕಾರಿ ನೌಕರಿ ಮಾಡಿದರು ಅಂತಂದರೆ ಜೀವಮಾನ ಪೂರ್ತಿ ಅವರಿಗೆ ಒಂದು ನಿಶ್ಚಿತವಾದಂಥ ಆದಾಯ ಇರುತ್ತೆ ಅನ್ನೋಂಥ ವೈಭವ ಇತ್ತಲ್ಲ, ಆ ವೈಭವ ಈ ಯು ಪಿ ಎಸ್ ಅಲ್ಲಿ ಕಾಣ್ತಾ ಇಲ್ಲ. ಇದರ ಲಾಭ ಹೇಗೆ ರಾಜಕೀಯವಾಗಿ ಕೆಲವು ಪಕ್ಷಗಳು ತೆಗೆದುಕೊಂಡು ಮತ್ತು ರಾಜಕೀಯವಾಗಿ ಹೇಗೆ ಚರ್ಚೆ ಆಯಿತು ಅಂತಂದರೆ, ಆಗಲೇ ಹೇಳಿದ್ನಲ್ಲ, ಈ ಎನ್ ಪಿ ಎಸ್ ಸ್ಕೀಮ್ ಜಾರಿ ಆದಮೇಲೆ ಇತ್ ಅದರ ನಂತರ ನಡೆದಂಥ ಹಲವು ಚುನಾವಣೆಗಳಲ್ಲಿ ವಿರೋಧ ಪಕ್ಷಗಳು, ಎನ್ ಡಿ ಎ ಥರ, ಬಿ ಜೆ ಪಿ ಥರ ವಿರೋಧ ಪಕ್ಷಗಳು, ನಾವು ಅಧಿಕಾರಕ್ಕೆ ಬಂದರೆ ಈ ಒ ಪಿ ಎಸ್ ಹಳೆ ಪೆನ್ಷನ್ ಸ್ಕೀಮ್ ಏನಿತ್ತು ಅದನ್ನೇ ಜಾರಿಗೆ ತರ್ತೀವಿ ಅಂತ ಹೇಳಿದ್ರು. ಅದರ ಪ್ರಣಾಳಿಕೆನಲ್ಲೂ ಸಹ ಘೋಷಣೆ ಮಾಡಿದ್ರು. ಇದು ಎಷ್ಟು ಪ್ರಭಾವ ಬೀರ್ತು ಅಂತಂದ್ರೆ, ಎಷ್ಟೋ ಕಡೆ ಹಲವು ಕ್ಷೇತ್ರಗಳನ್ನು ವಿರೋಧ ಪಕ್ಷಗಳು ಗೆದ್ದು, ಲೋಕಸಭೆ ಚುನಾವಣೆಯಲ್ಲೂ ಸಹ ಇದು ಪರಿಣಾಮ ಬೀರ್ತು. ಹಾಗಾಗಿ ಈ ಯು ಪಿ ಎಸ್ ಸ್ಕೀಮ್ ಜಾರಿಗೆ ಬಂದ ತಕ್ಷಣವೇ ಇದರ ಲಾಭವನ್ನು ಪಡೀಲಿಕ್ಕೆ ಎನ್ ಡಿ ಎ ಮುಂದಾಯಿತು. ಬೇರೆ ಎಲ್ಲ ರಾಜ್ಯಗಳು ಅದನ್ನು ಒಪ್ಕೊಳ್ಳೋಕ್ಕಿಂತ ಮುಂಚೆನೆ ಮಹಾರಾಷ್ಟ್ರ ಮುಖ್ಯಮಂತ್ರಿ ಏಕನಾಥ್ ಶಿಂದೆ ನಾವು U P S unified pension scheme ಅನ್ನು ಜಾರಿಗೆ ತರ್ತೀವಿ ಅಂತ ಹೇಳ್ಬಿಟ್ರು. ಯಾಕೆಂದ್ರೆ ಸ್ವಲ್ಪ ದಿನಕ್ಕೆ ಮಹಾರಾಷ್ಟ್ರ ಚುನಾವಣೆ ಘೋಷಣೆ ಆಗುತ್ತೆ, ಈಗಲೇ ಆಗಬೇಕಾಗಿತ್ತು ಜಮ್ಮು ಕಾಶ್ಮೀರ ಚುನಾವಣೆ ಜೊತೆಗೆ, ಆದರೆ ಸ್ವಲ್ಪ ದಿನಕ್ಕೆ ಅಲ್ಲಿ ಘೋಷಣೆ ಆಗುತ್ತೆ. ಹಾಗಾಗಿ ನಾವು ಯು ಪಿ ಎಸ್ ಸ್ಕೀಮನ್ನು ನಾವು ಒಪ್ಕೋತೀವಿ, ನಾವು ಅದನ್ನು ಜಾರಿ ಮಾಡ್ತೀವಿ ಅಂತೇಳಿ ಮಹಾರಾಷ್ಟ್ರ ಘೋಷಣೆ ಮಾಡೇ ಬಿಡ್ತು.
ಹಾಗಾಗಿ ಈಗ ಬೇರೆ ರಾಜ್ಯದವ್ರು ಏನು ಮಾಡ್ತಾರೆ ಅಂತ ನೋಡಬೇಕಾಗಿದೆ. ಈಗ ಹಳೆ ಪಿಂಚಣಿ ಯೋಜನೆ ಬೇಕು ಅಂತೇಳಿ ಸರ್ಕಾರಿ ನೌಕರರು ಏನು ಪಟ್ಟು ಹಿಡಿದಿದ್ದಾರೆ, ಅವರು ಯು ಪಿ ಎಸ್ಗೂ ಒಪ್ಕೋತಾ ಇಲ್ಲ, ಎನ್ ಪಿ ಎಸ್ ಅಂತೂ ಮೊದಲೇ ಒಪ್ಪಿಲ್ಲ ಅವರು. ಈಗ ಏನು ವಿರೋಧ ಪಕ್ಷಗಳು ಆಡಳಿತ ತಂದಿಲ್ಲ, ಅದ್ರಲ್ಲಿ ಎಷ್ಟು ರಾಜ್ಯಗಳು ಗೊತ್ತಾ ಹಳೆ ಪಿಂಚಣಿ ಯೋಜನೆಯನ್ನ ಎನ್ ಪಿ ಎಸ್ ಎರಡು ಸಾವಿರದ ನಾಲ್ಕರಲ್ಲಿ ಎನ್ ಪಿ ಎಸ್ ಜಾರಿಗೆ ಬಂದಮೇಲೆ ಈ ಹಳೆ ಪಿಂಚಣಿ ಯೋಜನೆ ಜಾರಿಗೆ ತಂದ್ರೆ ರಾಜ್ಯಗಳು ಎಷ್ಟು ಗೊತ್ತಾ ನಿಮಗೆ? ಆದರೆ ಇವೆಲ್ಲ ಥರ ಆಡಳಿತ ಇದ್ದಂಥ ಪಕ್ಷ ಹಿಮಾಚಲ ಪ್ರದೇಶ, ಪಂಜಾಬ್ ಆಪ್ ಪಕ್ಷ ಇದೆ, ರಾಜಸ್ಥಾನ ಗೊತ್ತು ಕಾಂಗ್ರೆಸ್ ಅಧಿಕಾರದಲ್ಲಿತ್ತು, ತೃಣಮೂಲ ಕಾಂಗ್ರೆಸ್ ಇದೆ, ಛತ್ತೀಸ್ಗಢ ಇದೆ. ಆದರೆ ಇಲ್ಲೆಲ್ಲವೂ ಸಹ ಪಕ್ಷಗಳೇ ಆಡಳಿತದಲ್ಲಿ ಇದ್ದಿದ್ದು. ಆದರೆ ಕೆಲವು ಕಡೆ ಆಗಿದೆ. ಹೇಗೆ ಅಂತಂದರೆ ರಾಜಸ್ಥಾನದಲ್ಲಿ ಈ ಹಿಂದೆ ಕಾಂಗ್ರೆಸ್ ಸರ್ಕಾರ ಅಲ್ಲಿ ಈ ಎನ್ ಪಿ ಎಸ್ ಯೋಜನೆ ಜಾರಿಗೆ ತಂತು. ಆದರೆ ವಿಧಾನಸಭೆ ಚುನಾವಣೆ ಆದ ನಂತರ ಅಲ್ಲಿ ಕಾಂಗ್ರೆಸ್ ಸೋಲ್ತು, ಬಿ ಜೆ ಪಿ ಅಧಿಕಾರಕ್ಕೆ ಬಂತು. ಆದರೂ ಸಹ ಅವರು ಹಳೆ ಪಿಂಚಣಿ ಯೋಜನೆಯನ್ನೇ ಮುಂದುವರಿಸಿದ್ದಾರೆ, ಹೊಸ ಪಿಂಚಣಿ ಯೋಜನೆಯನ್ನು ತಂದಿಲ್ಲ. ಮತ್ತು ಯು ಪಿ ಎಸ್ ಸಿಗೆ ಏನು ಮಾಡ್ತಾರೋ ಗೊತ್ತಿಲ್ಲ. ಇನ್ನು ಕರ್ನಾಟಕದಲ್ಲಿ ಹೇಗೆ ಅಂತಂದರೆ, ಕರ್ನಾಟಕದಲ್ಲಿ ತೆಲಂಗಾಣವೂ ಸಹ ಹೇಳಿದೆ ನಾವು ಒ ಪಿ ಎಸ್ ಏನಿದೆ ಅದನ್ನೇ ಜಾರಿ ಮಾಡ್ತೇವೆ ಅಂತೇಳಿ. ಈ ಓಲ್ಡ್ ಪೆನ್ಷನ್ ಸ್ಕೀಮ್ ಯಾವ್ಯಾವ ರಾಜ್ಯಗಳಲ್ಲಿ ಜಾರಿಯಲ್ಲಿದೆ ಗೊತ್ತಾ? ಆಲ್ಮೋಸ್ಟ್ ಇವೆಲ್ಲವೂ ಸಹ ಬಿ ಜೆ ಪಿಯೇತರ ಮತ್ತು ಎನ್ ಡಿ ಎ ಪಕ್ಷಗಳು ಅಧಿಕಾರದಲ್ಲಿ ಇದ್ದಂಥ ರಾಜ್ಯಗಳೇ ಆಗಿದ್ದಾವೆ. ಹಿಮಾಚಲ್ ಪ್ರದೇಶದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿತ್ತು, ಅಲ್ಲಿ ಒ ಪಿ ಎಸ್ ಇದೆ. ಪಂಜಾಬ್ ಆಮ್ ಆದ್ಮಿ ಪಾರ್ಟಿ ಅಲ್ಲಿ ಮೊದಲನೇ ಪ್ರಣಾಳಿಕೆಯಲ್ಲಿ ಹೇಳಿದರು, ಅವರು ಅಧಿಕಾರಕ್ಕೆ ಬಂದ ತಕ್ಷಣ ಒ ಪಿ ಎಸ್ ಅನ್ನು ಜಾರಿ ಮಾಡಿದರು. ರಾಜಸ್ಥಾನ ಕಾಂಗ್ರೆಸ್ ಅಧಿಕಾರದಲ್ಲಿತ್ತು. ಪಶ್ಚಿಮ ಬಂಗಾಳ ಮಮತಾ ಬ್ಯಾನರ್ಜಿ ತೃಣಮೂಲ ಕಾಂಗ್ರೆಸ್ ಅವರು ಜಾರಿ ಮಾಡಿದ್ದಾರೆ. ಇನ್ನು ಜಾರ್ಖಂಡಲ್ಲಿ, ಛತ್ತೀಸ್ಗಢದಲ್ಲೂ ಸಹ ಈ ಹಳೆ ಪಿಂಚಣಿ ಯೋಜನೆಯೇ ಜಾರಿಯಲ್ಲಿದೆ. ಉಳಿದೆಲ್ಲ ರಾಜ್ಯಗಳಲ್ಲಿ ಹೊಸ ಪಿಂಚಣಿ ಯೋಜನೆಯೇ ಇರೋದು. ಕರ್ನಾಟಕದಲ್ಲಿ ಏನಾಯಿತು ಅಂದರೆ, ಕರ್ನಾಟಕದಲ್ಲಿ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಹೇಳಿತ್ತು ನಾವು ಓಲ್ಡ್ ಪೆನ್ಷನ್ ಸ್ಕೀಮನ್ನು ಜಾರಿಗೆ ತರ್ತೀವಿ ಅಂತೇಳಿ. ಅಧಿಕಾರಕ್ಕೆ ಬಂದ ನಂತರ ಇದರ ಬಗ್ಗೆ ಒಂದು ಸ್ಟಡಿ ಮಾಡಿ ವರದಿಯನ್ನು ಕೊಡಿ ಅಂತೇಳಿ ಒಂದು ಸಮಿತಿಯನ್ನು, ಈ ಪ್ರಸ್ತಾವದ ಬಗ್ಗೆ ಅಧ್ಯಯನ ಮಾಡಿ ಅಂತ ಒಂದು ಸಮಿತಿ ರಚನೆ ಮಾಡಿದೆ. ಆ ಸಮಿತಿ ವರದಿ ಬಂದ ನಂತರ ಏನು ಮಾಡ್ತೇವೆ ನೋಡಬೇಕು. ತೆಲಂಗಾಣ ಕಾಂಗ್ರೆಸ್ ಅದು ಸಹ ಹೇಳಿದೆ ಹಳೆ ಪಿಂಚಣಿ ಯೋಜನೆಯನ್ನು ಜಾರಿಗೆ ತರ್ತೇವೆ ಅಂತೇಳಿ. ಆದರೆ ಈ ಎನ್ ಡಿ ಎ ಮೈತ್ರಿಕೂಟ ಇರೋ ಬಹುತೇಕ ರಾಜ್ಯಗಳು, ಎಲ್ಲ ರಾಜ್ಯಗಳಲ್ಲೂ ಸಹ ಎನ್ ಪಿ ಎಸ್ ಎ ಜಾರಿಯಲ್ಲಿರೋದು. ಆದರೆ ರಾಜಸ್ಥಾನದಲ್ಲಿ ಏನಾಯಿತು ಅಂದರೆ, ಈ ಹಿಂದಿನ ಅವಧಿನಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿತ್ತು, ಆಗ ಹಳೆ ಪಿಂಚಣಿ ಯೋಜನೆಯೇ ಜಾರಿಯಲ್ಲಿತ್ತು. ವಿಧಾನಸಭೆ ಚುನಾವಣೆ ನಂತರ ಅಲ್ಲಿ ಬಿ ಜೆ ಪಿ ಅಧಿಕಾರಕ್ಕೆ ಬಂತು. ಆದರೆ ಹಂಗಂತೇಳಿ ಹಳೆ ಪಿಂಚಣಿ ಯೋಜನೆಯನ್ನು ಅವರು ಕ್ಯಾನ್ಸಲ್ ಮಾಡೋಕ್ಕೇನು ಹೋಗಿಲ್ಲ, ಅದನ್ನೇ ಉಳಿಸಿದ್ದಾರೆ, ಎನ್ ಪಿ ಎಸ್ ಅನ್ನು ಜಾರಿ ಮಾಡಿಲ್ಲ ಅಲ್ಲಿ. ಹಾಗಾಗಿ ಈ ಯೋಜನೆ, ಈ ಪೆನ್ಷನ್ ಸ್ಕೀಮ್ ಏನಿದೆ, ಹಲವು ರಾಜ್ಯಗಳಲ್ಲಿ ಚುನಾವಣೆಗಳಲ್ಲಿ, ಲೋಕಸಭೆ ಚುನಾವಣೆಯಲ್ಲಿ ಬಿ ಜೆ ಪಿಗೆ, ಎನ್ ಡಿ ಎಗೆ ಹಿನ್ನೆಲೆಯನ್ನು ಮಾಡ್ತು.
ಎಷ್ಟೋ ಪಕ್ಷಗಳು ಎಷ್ಟೋ ಕ್ಷೇತ್ರಗಳಲ್ಲಿ ಸೋಲನ್ನು ಸಹ ಅನುಭವಿಸ್ತು. ಇಂಡಿಯಾ ಮೈತ್ರಿಕೂಟ ಏನಿದೆ ಅದು ಸ್ವಲ್ಪ ಮೈಲೇಜನ್ನು ಸಹ ಪಡೀತು. ಹಾಗಾಗಿ ಈಗ ಈ ಯೋಜನೆಯ ಬಗ್ಗೆ ಒಂದು ರೀತಿಯಲ್ಲಿ ಚರ್ಚೆ ಶುರುವಾಗಿದೆ. ಈ ಪಿಂಚಣಿ ಯೋಜನೆ ಏನಿದೆ ಇದು ಸರ್ಕಾರಗಳಿಗೆ ಯಾವತ್ತಿದ್ರೂ ಹೊರೆಯೇ ಅನ್ನೋದು ಹಲವು ಆರ್ಥಿಕ ಸಲಹೆ ಸಲಹೆಗಾರ ಸಂಸ್ಥೆಗಳು ಸರ್ಕಾರಕ್ಕೆ ಹೇಳಿದವೆ. ಆದರೆ ಈಗ ಪಿಂಚಣಿ ಅನ್ನೋದು ಕೇವಲ ಒಂದು ಆರ್ಥಿಕ ವಿಷಯ ಅಷ್ಟೇ ಉಳಿದಿಲ್ಲ, ಒಂದು ಭಾವನಾತ್ಮಕ ವಿಷಯವಾಗಿದೆ, ಒಂದು ರಾಜಕೀಯ ವಿಷಯವೂ ಸಹ ಆಗಿದೆ. ಮತ್ತು ರಾಜಕೀಯ ಪಕ್ಷಗಳಿಗೆ ಓಟು ಪಡೆಯುವಂಥ ಒಂದು ವಿಷಯವೂ ಆಗಿದೆ. ಹಾಗಾಗಿ ಈ ಪಿಂಚಣಿ ಏನು ಚರ್ಚೆ ಇದೆ, ಅದು ಆ ವಿವಾದ ಏನಿದೆ, ಗೊಂದಲಗಳೇನಿದ್ದಾವೆ, ಇದನ್ನು ಬಗೆಹರಿಸೋದು ತುಂಬ ಸುಲಭದ ವಿಷಯ ಅಲ್ಲ. ಯಾಕಂದರೆ ಕಾರ್ಯಾಂಗ ಯಾವತ್ತಿಗೂ ಸಹ ಒಂದು ಪ್ರಜಾಪ್ರಭುತ್ವ ದೇಶದಲ್ಲಿ ಭಾಳ ಪ್ರಭಾವಶಾಲಿಯಾದಂಥ ಒಂದು ವರ್ಗ ಅದು. ಅವರಿಂದನೇ ಸರ್ಕಾರ ನಡೆಯುತ್ತೆ, ಅವರಿಂದನೇ ದೇಶ ನಡೆಯುತ್ತೆ ಅಂತಕ್ಕಂಥ ಭಾವನೆ ಇದೆ. ಅವ್ರು ಯಾರ ಮೇಲಾದರೂ ಪ್ರಭಾವ ಬೀರಬಲ್ಲರು. ಹಾಗಾಗಿ ಸರ್ಕಾರಗಳು ಸಹ ಅಡಕತ್ರಲ್ಲಿದ್ದಾವೆ. ಹಳೆ ಪಿಂಚಣಿ ಯೋಜನೆಯನ್ನೇ ಜಾರಿಗೆ ಮಾಡ್ತೀವಿ ಅಂತ ಅನ್ನೋದಾದರೆ ಇದಕ್ಕೆ ಸಂಪನ್ಮೂಲಗಳ ಕ್ರೋಢೀಕರಣ ಆಗಬೇಕು, ಅದು ಸರ್ಕಾರಗಳ ಜವಾಬ್ದಾರಿಯೇ ಆಗುತ್ತೆ. ಸಂಪನ್ಮೂಲ ಕ್ರೋಢೀಕರಣ ಹೇಗಾಗುತ್ತೆ? ಸಂಪನ್ಮೂಲ ಕ್ರೋಢೀಕರಣ ತೆರಿಗೆಯ ಮೂಲಕವೋ, ಏನು ಜನ ಜನರಿರ್ತಾರೆ, ಜನಸಾಮಾನ್ಯರಿರ್ತಾರೆ, ಜನಸಾಮಾನ್ಯರಾಗಿರ್ಬೋದು, ಯಾರಾದರೂ ಆಗಿರ್ಬೋದು, ಶ್ರೀಮಂತರಾಗಿರ್ಬೋದು, ಏನಾದರೂ ಆಗಿರ್ಬೋದು, ಅವರ ಮೇಲೆ ತೆರಿಗೆಯನ್ನು ಹಾಕಿಯೇ ಈ ಸರ್ಕಾರಿ ನೌಕರರಿಗೆ ಏನು ಯೋಜನೆ ಜಾರಿ ಮಾಡಬೇಕಾಗಿದೆ ಅದಕ್ಕೆ ಸಂಪನ್ಮೂಲವನ್ನು ಕ್ರೋಢೀಕರಣ ಮಾಡಬೇಕು, ಹೆಚ್ಚು ಹೆಚ್ಚು ತೆರಿಗೆ ವಿಧಿಸಬೇಕು. ಅದನ್ನು ಜನಸಾಮಾನ್ಯರು ಹೊರಬೇಕು, ಉದ್ಯಮಿಗಳು ಹೊರಬೇಕು, ಶ್ರೀಮಂತರು ಹೊರಬೇಕು, ಎಲ್ಲದೂ ಹೋಗಬೇಕು. ಹಾಗಾಗಿ ಈ ಕಾರ್ಯಾಂಗದ ಈ ಬೇಡಿಕೆ ಏನಿದೆ ಇದು ಎಲ್ಲ ಸರ್ಕಾರಗಳಿಗೂ ಒಂದು ಬಿಸಿ ತುಪ್ಪ, ಇದು ನುಂಗಂಗಿಲ್ಲ, ಉಗುಳಂಗಿಲ್ಲ. ಹಾಗಾಗಿ ಯಾ ಏನಾದರೂ ಒಂದು ಮಾಡಬೇಕಾಗಿದೆ. ವಿರೋಧ ಪಕ್ಷಗಳು ವಿರೋಧ ಪಕ್ಷದಲ್ಲಿದ್ದಾಗ ಒಂದು ಮಾತನ್ನು ಹೇಳಿದರೆ, ಆಡಳಿತ ಪಕ್ಷಕ್ಕೆ ಬಂದಾಗ ಒಂದು ಮಾತನ್ನು ಹೇಳ್ತಾರೆ, ಆಡಳಿತ ಪಕ್ಷಗಳಿಂದ ಹೊರಗೆ ಬರೋಕ್ಕೆ ಇನ್ನೊಂದು ಮಾತನ್ನು ಹೇಳ್ತಾ ಇದ್ದಾರೆ. ಆದರೆ ಈ ಪಿಂಚಣಿ ಯೋಜನೆ ಇದೆಯಲ್ಲ, ಇದರ ಲಾಭ ಏನು ಅಂತ ಸರ್ಕಾರಿ ನೌಕರರಿಗೆ ಭಾಳ ಚೆನ್ನಾಗಿ ಗೊತ್ತು. ಹಾಗಾಗಿ ಈ ಪಿಂಚಣಿ ಯೋಜನೆ ಬಗ್ಗೆ, ಪಿಂಚಣಿ ಯೋಜನೆ ಓಲ್ಡ್ ಪೆನ್ಷನ್ ಸ್ಕೀಮ್, ಹೊಸ ಪಿಂಚಣಿ ಯೋಜನೆ ನ್ಯೂ ಪೆನ್ಷನ್ ಸ್ಕೀಮ್ ಮತ್ತು U P S unified pension scheme, ಈ ಪೆನ್ಷನ್ ಸ್ಕೀಮ್ಗಳ ಬಗ್ಗೆ ಚರ್ಚೆ ನಿರಂತರವಾಗಿ ನಡೀತಾನೆ ಇದೆ. ಈ ಚರ್ಚೆ ಯಾವತ್ತೂ ಜಾರಿಲಿರುತ್ತೆ. ಯಾಕಂದರೆ ಒಂದು ಪಕ್ಷ ಆ ಆ ಯೋಜನೆ ಜಾರಿಗೆ ತಂದರೆ ಇನ್ನೊಂದು ಪಕ್ಷ ಈ ಯೋಜನೆ ಜಾರಿಗೆ ತರುತ್ತೆ. ಈ ಚರ್ಚೆ ಅಂತೂ ಸದ್ಯಕ್ಕೆ ಮುಗಿದಿಲ್ಲ. ಇದೇ ಇವತ್ತಿನ ವಿಶೇಷ. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Kannada medium twenty four into seven.